ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರು ನಿರ್ಮಾತೃ ಮಾಗಡಿ ಕೆಂಪೇಗೌಡರ ಮಾಗಡಿ ಕೋಟೆಯ ಕಂದಕದ ಮೇಲೆ ನಿಂತಿದ್ದೀವಿ. ಕಂದಕದ ಒಳಗಡೆ ಇಲ್ಲ, ಕಂದಕವನ್ನು ಮಣ್ಣು ಮುಚ್ಚುತ್ತಾ ಇದ್ದಾರೆ. ಅದರ ಮೇಲೆ ನಿಂತು ನಾವು ಇವತ್ತು ಮಾಧ್ಯಮದವರ ಮುಂದೆ ಮಾತಾಡ್ತಾ ಇದ್ದೀವಿ. ಇದು ಈ ಒಂದು ಮಾಗಡಿ ಕೋಟೆ ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂತದ್ದು. ಇದನ್ನ ಸಂರಕ್ಷಣೆ ಮಾಡಬೇಕಾಗಿರೋದು ಪುರಾತತ್ವ ಇಲಾಖೆ, ಮತ್ತೆ ಡೆಲ್ಲಿಯ ಪುರಾತತ್ವ ಇಲಾಖೆ, ಬೆಂಗಳೂರಿನ ಇಲಾಖೆ, ಮತ್ತೆ ನಮ್ಮ ರಾಮನಗರ ಜಿಲ್ಲೆಯ ಡಿ ಸಿ ಅವರು, ನಮ್ಮ ಮಾಗಡಿ ತಾಲೂಕು ದಂಡಾಧಿಕಾರಿಯಿಂದ ತಹಸೀಲ್ದಾರ್ ಅವರು, ಪುರಸಭೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇದನ್ನ ಕೋಟೆಯನ್ನ ಜವಾಬ್ದಾರಿಯನ್ನ ಹೊತ್ತು ಕಾಯುವಂತ ಕೆಲಸ ಅವರ ಜವಾಬ್ದಾರಿ ಇದೆ, ಉಳಿಸುವಂತ ಜವಾಬ್ದಾರಿ ಇದೆ, ಅದನ್ನ ಬೆಳೆಸುವಂತ ಜವಾಬ್ದಾರಿನೂ ಅವರಿಗಿದೆ. ಆದ್ರೆ ಏನಾಗಿದೆ, ಇಪ್ಪತ್ತ ಮೂರು ವರ್ಷಗಳಿಂದ ನಿರಂತರವಾಗಿ ಒಂದೊಂದೇ ಭಾಗ ಒಂದೊಂದೇ ಭಾಗ ಕೋಟೆಯ ಕಂದಕವನ್ನ ಮುಚ್ಚಿಕೊಂಡು ಬರ್ತಾ ಇದೆ. ಎರಡು ಸಾವಿರದ ಐದರಲ್ಲಿ ನಾವು ಪಶ್ಚಿಮದ ಕಂದಕವನ್ನ ಮುಚ್ಚುವಾಗ ಅದಕ್ಕೆ ಒಂದು ಪ್ರತಿಭಟನೆಯನ್ನ ಮಾಡಿದ್ವಿ. ಹತ್ತಾರು ಸಾವಿರ ಜನ ಸೇರಿದ್ರು. ಸಾಹಿತಿಗಳು, ಸಂಶೋಧಕರು, ಹೋರಾಟಗಾರರು, ಚಿಂತಕರು, ಅನೇಕ ಮಹಾ ಮಹನೀಯರು ಸೇರಿ ಇಲ್ಲಿ ಅನೇಕ ಸಾರಿ ಟೆಂಟ್ಗಳನ್ನ ಹಾಕಿ ಇಲ್ಲಿ ಸತ್ಯಾಗ್ರಹವನ್ನು ಮಾಡಿದ್ರು. ಆದರೂ ಆ ಸಮಯ ಸರಿಯೋಗ್ಲಿಲ್ಲ. ಅದನ್ನ ಸರ್ಕಾರಕ್ಕೆ ಈ ಒಂದು ಕಂದಕವನ್ನ ಹಳ್ಳ ಅಂತ ಹೇಳಿ ಅದನ್ನ ಮುಚ್ಚಿದ್ರು. ಅದಾದ ನಂತರ ರಸ್ತೆಯನ್ನ ಮಾಡಿದ್ರು. ಅದು ಒಂದು ಭಾಗ ಹಾಳಾಯಿತು. ಎರಡನೇ ಮೂರನೇ ಪೂರ್ವದ ಭಾಗ ಒಂದು ಭಾಗ ಹೇಳ್ತೀನಿ. ಅಲ್ಲಿ ಕೋಟೆ ಮಾರಮ್ಮನ ದೇವಸ್ಥಾನ ಇದೆ. ಆ ಕೋಟೆ ಮಾರಮ್ಮನ ದೇವಸ್ಥಾನದ ಹೆಸರಿನಲ್ಲಿ ಅದು ಪೂರ್ವದ ಅರ್ಧ ಭಾಗವನ್ನ ರಸ್ತೆ ಮಾಡಿದ್ರು. ಇನ್ನು ಅರ್ಧ ಭಾಗಕ್ಕೆ ಮಣ್ಣನ್ನ ತುಂಬಿದರೆ ಅದನ್ನ ತೆರವುಗೊಳಿಸ್ಬೋದು. ಇವತ್ತು ಅದನ್ನ ಎರಡನೇ ಭಾಗ ಹೇಳ್ತಾ ಇದ್ದೀನಿ. ಉತ್ತರ ಭಾಗದಲ್ಲಿ ಅವತ್ತು ಬಸ್ ಸ್ಟ್ಯಾಂಡಿಗೆ ಜಾಗ ಇಲ್ಲ ಅಂತನೋ, ಅಥವಾ ಯಾರು ಕೇಳೋರಿಲ್ಲ ಅಂತನೋ, ಅಥವಾ ಕೆಂಪೇಗೌಡರ ಇತಿಹಾಸ ಗೊತ್ತಿಲ್ಲ ಅಂತನೋ ಆ ಭಾಗವನ್ನ ಮುಚ್ಚಿ ಬಸ್ ಸ್ಟ್ಯಾಂಡ್ ಅನ್ನ ಮಾಡಿ, ಹೀಗೆ ಒಂದೊಂದೇ ಭಾಗಗಳು ಕೆಂಪೇಗೌಡರ ಇತಿಹಾಸವನ್ನ ಅಳಿಸುವಂತ ಕೆಲಸ ನಿರಂತರವಾಗಿ ನಡೀತಾ ಇದೆ. ಕೊನೆಗೆ ಈ ಒಂದು ದಕ್ಷಿಣ ಭಾಗದ ಕೆಂಪೇಗೌಡರ ಕೋಟೆಯ ಕಂದಕವನ್ನಾದ್ರೂ ಉಳಿಸ್ಕೊಳ್ಳೋಣ, ಇಲ್ಲಿ ರಸ್ತೆ ಇದೆ, ಬಂದವ್ರಿಗೆ ಕಾಣ್ತದೆ, ಕೆಂಪೇಗೌಡರ ಕೋಟೆ ಅಂದ್ರೆ ಇದೇ ಅನ್ನುವಂಥ ಜನಕ್ಕೆ ಮಾಹಿತಿ ಯಾರು ಸಿಕ್ಲಿ ಅನ್ನುವಂತ ದೃಷ್ಟಿಕೋನದಲ್ಲಿ ನಾವು ಈ ಕಂದಕವನ್ನ ಮುಚ್ಚಬಾರದು, ಇದನ್ನ ಉಳಿಸ್ಕೋಬೇಕು ಅಂತ ಹೇಳಿ ಎ ಮಂಜು ಅವರು ಹಿಂದಿನ ಎಂ ಎಲ್ ಎ ಆಗಿದ್ರು. ಅವರು ಸಹ ಇದನ್ನ ತಂದು ಕಸವನ್ನ ಸುರಿಸಿ ವಿಲೇವಾರಿ ಮಾಡಿ ಪೊಲೀಸರ ಕೈಲಿ ಜೆ ಸಿ ಬಿಲಿ ತಳಿಸಿದ್ರು. ಅದನ್ನ ಪ್ರಶ್ನೆ ಮಾಡಿದಾಗ, ಸರ್ ಅದು ಉಬ್ಬಿತ್ತು ಸರ್, ಮಟ್ಟ ಮಾಡ್ದು ಅಷ್ಟೇ, ನಾವೇನು ಮಾಡಿಲ್ಲ, ನಾವು ಕೊಂತಕನ ಉಳಿಸ್ಕೋತೀವಿ ಅಂತ ಹೇಳಿ ಎ ಮಂಜು ಅವರು ನಮಗೆ ಹೇಳಿದ್ರು. ಇದೇ ಕಂದಕದ ಮೇಲೆ ನಿಂತು ನಾವು ಅವರೆಲ್ಲ ಮಾತಾಡಿದೀವಿ, ಮಾಧ್ಯಮದವರು ಅವತ್ತಿದ್ರು. ಇದಾದ ನಂತರ ಈ ಒಂದು ಕೆ ಸಿ ಪಿ ಅಂದ್ರೆ ರಸ್ತೆಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿಂದ ನಮ್ಮ ತಾಳೆಕೆರೆ ಎಂಡ್ ಪೋಸ್ಟ್ ವರೆಗೂ ಡಬಲ್ ರಸ್ತೆ ಮಾಡ್ತಾ ಇದ್ದಾರೆ. ಅದು ಸಂತೋಷದ ವಿಚಾರ. ನಾವು ಅದರ ಬಗ್ಗೆ ಯಾವುದು ಅಡ್ಡಿ ಆತಂಕಗಳಿಲ್ಲ. ಒಂದು ಇದರ ಹೆಸರಿನಲ್ಲಿ ಕಂದಕಕ್ಕೆ ಮಣ್ಣನ್ನ ನಿರಂತರವಾಗಿ ಸುರಿಯುವಂತ ಕೆಲಸಕ್ಕೆ ಮುಂದಾದ ಅಂದ್ರೆ ನಮ್ಮ ಪುರಸಭೆ ಅಧಿಕಾರಿಗಳು ಮತ್ತೆ ಇಲ್ಲಿ ತಹಸೀಲ್ದಾರ್ ಜವಾಬ್ದಾರಿ ಇದೆ, ಅವರು ಸಹ ಇದರ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ, ಅವರಿಗೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಹೋರಾಟವನ್ನು ಮಾಡಿದ್ದೀವಿ, ಅವ್ರಿಗೂ ಸಹ ಗೊತ್ತಿದೆ. ಆದ್ರೆ ಏನ್ ನಡೀತೆ ಅಂತ ಗೊತ್ತಿಲ್ಲ. ಅವರು ಎಲ್ಲಲ್ಲಿ ಅವರು ಕೆಲಸವನ್ನ ಮಾಡಬೇಕು, ಅದರಲ್ಲಿ ಯಾವುದೂ ಧ್ವನಿಯನ್ನು ಎತ್ತಾ ಇಲ್ಲ, ಉಳಿಸ್ಕೊಳ್ಳೋ ಕೆಲಸಕ್ಕೆ ಮುಂದಾಗಿಲ್ಲ ಅನ್ನೋದು ನನ್ನ ವಿಚಾರ. ಇದೆಲ್ಲ ಮನಗಂಡು ಜನವರಿ ಹದಿನೆಂಟನೇ ತಾರೀಕು ಇಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಿದ್ವಿ. ಅದಕ್ಕೆ ಡಿ ಸಿ ಅವ್ರಿಗೂ ಮತ್ತು ತಹಸೀಲ್ದಾರ್ ಅವ್ರಿಗೂ ಮನವಿಯನ್ನು ಕೊಟ್ವಿ. ಅದು ಒಂದೊಂದೇ ಪ್ರೋಸೆಸ್ ಆಗ್ತು. ಇಲ್ಲಿಂದ ಪುರಾತತ್ವ ಇಲಾಖೆಗೆ ಹೋದ್. ಇದು ಕೆಂಪೇಗೌಡರ ಎಲ್ಲ ಸ್ಮಾರಕಗಳು, ಕೆರೆಗಳು, ದೇವಸ್ಥಾನಗಳು, ಕೋಟೆ, ಕಂದಕ ಇದೆಲ್ಲ ನಮ್ಮ ಸುಪ್ರತ್ನಲ್ಲಿರುವಂತ ಇದು ಒಂದು ಕೋಟೆ ಅನ್ನುವಂಥ ವಿಚಾರವನ್ನ ನಮಗೆ ಮಾಹಿತಿಯನ್ನ ಕೊಟ್ಟು, ಅದು ಕೊಟ್ಟ ನಂತರ ನಾವು ಸಹ ಇಲ್ಲ, ಇದನ್ನ ಆದಷ್ಟು ಬೇಗ ತುರ್ತ ಈ ಕಂದಕವನ್ನು ಮುಚ್ಚದ್ರ ಮೊದಲು ನೀವು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಅಲ್ಲಿ ಮನವಿಯನ್ನ ಮಾಡ್ಕೊಂಡ್ವಿ. ಅವ್ರೇನ್ ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಅಂದ್ರೆ ಬೆಂಗಳೂರು ಇರ್ಬೋದು, ಡಿ ಸಿ ಅವರು ಇರ್ಬೋದು, ಇಲ್ಲಿನ ಪುರಸಭೆ ಇರ್ಬೋದು, ಮತ್ತೆ ತಹಸೀಲ್ದಾರ್ ಇರ್ಬೋದು, ಎಲ್ಲರಿಗೂ ಒಂದು ಮನವಿಯನ್ನು ಕೊಟ್ಟು ಇದನ್ನ ಸಂರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ಉಲ್ಲೇಖವನ್ನು ಮಾಡಿ ಅವರೆಲ್ಲರಿಗೂ ಪ್ರತಿ ಪ್ರತಿಗಳನ್ನ ಕಳಿಸಿದ್ದಾರೆ. ಇದು ಸರ್ಕಾರದ ಆದೇಶದ ರೀತ್ಯ ಘೋಷಿತ ಯಾವುದೇ ಪುರಾತತ್ವ ಸ್ಮಾರಕ ನೂರು ಮೀಟರ್ ಪ್ರದೇಶವು ನಿಷೇಧಿತ ವಲಯವಾಗಿದ್ದು, ತದನಂತರ ಇನ್ನೂರು ಮೀಟರ್ ವ್ಯಾಪ್ತಿಯ ನಿಯಂತ್ರಣ ವಲಯವಾಗಿರುತ್ತೆ ಎಂದು ಪ್ರತಿ ಲಗತ್ತಿಸಲಾಗಿದೆ. ಕೋಟೆ ಬಿಟ್ಟು ಇನ್ನೂರ ಅಡಿಗಳು ಯಾವುದೇ ಕೆಲಸವನ್ನು ಮಾಡಬೇಕು ಅಂತ ನಮಗೆ ನಿಯಮ ಇದೆ. ಅದು ಸರ್ಕಾರದ ಆದೇಶದ ನಿಯಮ, ಇದು ಸಾರ್ವಜನಿಕರದಲ್ಲ ಅನ್ನುವಂಥ ಸಂದೇಶವನ್ನ ಡಿ ಸಿ ಅವರಿಗೆ ನಮ್ಮ ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ಕೊಟ್ಟಿದ್ದಾರೆ. ಇದಾದ ನಂತರ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಾರೆ. ಏನು ಆಗ ಎಚ್ಚರಿಕೆ ಗಂಟೆ ಅಂದ್ರೆ, ಸರ್ಕಾರದ ಆದೇಶ ರಾಮನಗರ ಜಿಲ್ಲೆ ಮತ್ತು ಮಾಗಡಿ ತಾಲೂಕಿನ ಮಾಗಡಿ ಕೋಟೆ ಮತ್ತು ಕಂದಕದ ಪ್ರದೇಶವು ರಾಜ್ಯ ಸಂರಕ್ಷಿತ ಸ್ಮಾರಕವಾಗಿದ್ದು, ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆಯ
ಸರ್, ಈ ಕಡೆ ಕ್ಯಾಮ್ರಾ.
ಸರಿ, ಈ ಕಡೆ ಕ್ಯಾಮ್ರಾ.
ಕಾರ್ಯವ್ಯಾಪ್ತಿಯಲ್ಲಿದೆ ಪ್ರತಿ ಲಗತ್ತಿಸಲಾಗಿದೆ. ಸರ್ಕಾರದ ಆದೇಶದ ರೀತಿಯ ಕರ್ನಾಟಕದ ಪ್ರಾಚೀನ ಮತ್ತು ಐತಿಹಾಸಿಕ ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳು ಮತ್ತು ಅವಶೇಷಗಳ ತಿದ್ದುಪಡಿ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅನ್ವಯ ಯಾವುದೇ ಸ್ಮಾರಕಗಳಿಗೆ ಧಕ್ಕೆ ಮತ್ತು ವಿರೂಪ ಹಾಗೂ ಬದಲಾವಣೆ ಇತ್ಯಾದಿಗಳ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಎರಡು ವರ್ಷಗಳ ಕಾರಾಗೃಹ ಶಿಕ್ಷೆ ಮತ್ತು ಒಂದು ಲಕ್ಷ ದಂಡವನ್ನು ವಿಧಿಸಲಾಗುತ್ತದೆ ಎಂದು ಅವರ ಪ್ರತಿಯನ್ನು ಸಹ ಕಳಿಸಿದ್ದಾರೆ.
ಸರ್, ಈಗ ಅವ್ರು ಕೊಟ್ರು, ಆದ್ರೆ ಬಂದವ್ರು ಏನಾದ್ರು ಇಲ್ಲಿ ಕ್ರಮ ತಗೊಂಡ್ರ ಇಲ್ಲ ಇನ್ಸ್ಪೆಕ್ಷನ್ ಮಾಡಿದ್ರ ಅಂತ ಹೇಳಿ.
ಕೊಟ್ಟರು ಒಂದು ಈಗ ಅದನ್ನೇ ಆ ವಿಚಾರಕ್ಕೆ ಬರ್ತಾ ಇದೆ. ಇವರೆಲ್ಲ ಮಾಡಿದಾಗ ಏಕಾಏಕಿ ಬರೋದಿಕ್ಕೆ ಆಗೋದಿಲ್ಲ, ಅವ್ರಿಗೂ ಕಾಲಾವಕಾಶಗಳು ಬೇಕು. ಅದಕ್ಕೆ ಈಗ ಅವ್ರು ಹೇಳೋದು ಏನು ಅಂದ್ರೆ, ಪುರಾತತ್ವ ಇಲಾಖೆ ಸಂಬಂಧಪಟ್ಟ ಈ ಒಂದು ಜಾಗ ಆಗಿದ್ರು ಅದಕ್ಕೆ ಸಂಬಂಧಪಟ್ಟ ಅನೇಕ ವ್ಯಾಪ್ತಿಯಲ್ಲಿ ವಲಯಗಳಿದೆ. ಆ ವಲಯಗಳು ಬರಬೇಕು. ಬೆಂಗಳೂರಿಂದ ಬರಬೇಕು, ರಾಮನಗರದ ಡಿ ಸಿ ಅವರು ಬರಬೇಕು, ತಹಸೀಲ್ದಾರ್ ಬರಬೇಕು, ಪುರಸಭೆ.
ಸರ್, ಇದು ನಿರ್ಲಕ್ಷ್ಯ ಮಾಡ್ತಾ ಇರೋದು ಪುರಾತತ್ವ ಇಲಾಖೆನ ಅಥವಾ ತಾಲೂಕು ಆಡಳಿತ ಆಡಳಿತನ
ಸ್ಥಳೀಯ ಆಡಳಿತನ.
ಸ್ಥಳೀಯ ಆಡಳಿತ ಅವರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ. ಅವರನ್ನ ವಿಚಾರಿಸ ವಿಚಾರಿಸಲಾಗಿ ಅವನ್ನೆಲ್ಲ ಕೆಲಸ ಕಾರ್ಯಗಳಿರೋದ್ರಿಂದ ಒತ್ತಡದಿಂದ ಒಂದೇ ಇಲಾಖೆಯಲ್ಲಿ ಬಂದು ಇದನ್ನ ಅಳತೆ ಸರ್ವೆ ಮಾಡೋದಕ್ಕೆ ಆಗಲ್ಲ. ಎಲ್ಲರೂ ಒಂದು ನಿಗದಿಯಾದ ಸಮಯ ಕೊಟ್ರೆ ಇದನ್ನ ಅಳತೆ ಮಾಡಿ ಕೆಂಪೇಗೌಡರ ಏನು ಈ ಕೋಟೆಯ ಭಾಗ ಇದೆ ಅದಕ್ಕೆ ಒಂದು ಚೆಕ್ ಬಂದ್ ಮಾಡಿಕೊಡ್ತೀವಿ ಅನ್ನುವಂಥ ವಿಚಾರವನ್ನ ಹೇಳಿ. ಹೌದು,
ಏನು ಒತ್ತಾಯ?
ಏನು?
ಇದು ಕೋಟೆ ಉಳಿಸ್ಕೋಬೇಕು. ಇದು ಸಾರ್ವಜನಿಕರ ಸೊತ್ತಲ್ಲ, ಇಲ್ಲಿ ರಾಜಕಾರಣಿಗಳ ಸೊತ್ತಲ್ಲ, ಇದು ಪುರಾತತ್ವ ಇಲಾಖೆಗೆ ಪಟ್ಟಂತ ಸೊತ್ತು. ಇದನ್ನ ನಾವು ಉಳಿಸ್ಕೊಂಡಿಲ್ಲ ಅಂದ್ರೆ ಮಾಗಡಿ ಕೆಂಪೇಗೌಡರು ಇಡೀ ಪ್ರಪಂಚ ಅವ್ರ ಹೆಸರು ಹೇಳುವಾಗ ಪ್ರತಿಯೊಬ್ಬರು ಮಾಗಡಿ ಹೆಂಗಿದೆ, ಆ ಕೆಂಪೇಗೌಡ ಹುಟ್ಟಿದ ಊರಂತೆ ಅಂತ ಸ್ಮರಣೆ ಮಾಡುವಾಗ ಮಾಗಡಿ ಇದ್ದಂತ ಕೋಟೆ ಕಂದಕಗಳನ್ನ, ದೇವಸ್ಥಾನಗಳನ್ನ, ಕೆರೆಗಳನ್ನ ನಾವು ಉಳಿಸ್ಕೊಳಕ್ಕಾಗದಂತ ಒಬ್ಬ ಹೀನ ಸ್ಥಿತಿಗೆ ನಾವು ಮಾಗಡಿಯವ್ರು ಬಂದಾಗ ಇದನ್ನ ಚರ್ಚೆ ಮಾಡದೆ ಇದು ಆಗಬಾರ್ದು, ಇದರಿಂದ ಅನ್ಯಾಯ ಆಗ್ಬಾರ್ದು, ಇದನ್ನ ಉಳಿಸ್ಕೋಬೇಕು, ಮುಂದಿನ ಪೀಳಿಗೆಗೆ ಇದು ಒಂದು ಕೋಟೆ ಅವಶೇಷಗಳನ್ನು ಉಳಿಸ್ಬೇಕು ಅನ್ನೋದು ನಮ್ಮ ವಿಚಾರ. ಅದರ ಜೊತೆಯಲ್ಲಿ ಇವತ್ತು ಕಂದಕದಲ್ಲಿ ಹಾಕಿರುವಂತ ಮಣ್ಣನ್ನ ಹೊರಗೆ ತೆಗಿಸ್ಬೇಕು. ಈ ಒಂದು ಸಂಬಂಧಪಟ್ಟಂತ ಕೆಂಪೇಗೌಡರ ಇತಿಹಾಸದಲ್ಲಿ ಎಲ್ಲಿ ಕುರುಹುಗಳಿವೆ ಅವೆಲ್ಲವನ್ನು ಒಂದು ಸಂಗ್ರಹಾಲಯನ ಮಾಡಿ ಇಲ್ಲಿ ಮಾಡಬೇಕು. ಇಲ್ಲಿ ಒಂದು ಪ್ರವಾಸಿ ತಾಣ ಅಂದ್ರೆ ಬಂದಂತವರು ಒಂದು ಚೀಟಿಯನ್ನಾರು ಪಡೆದು ಒಳಗಡೆ ಕೋಟೆ ಒಳಗಡೆ ಹೋಗಿ ಇದು ಕೆಂಪೇಗೌಡರ ಕೋಟೆ ಅಂತೇಳಿ ಹರ್ಷವನ್ನ ವ್ಯಕ್ತಪಡಿಸುವಂತ ಒಂದು ಕೇಂದ್ರ ಸ್ಥಾನವಾಗಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕೆ ಪುರಾತತ್ವ ಇಲಾಖೆಗಳು ಅದಕ್ಕೆ ಸಂಬಂಧಪಟ್ಟವರು ಆಸಕ್ತಿಯನ್ನ ತೋರಿಸಿದ್ದಾರೆ. ಇಲ್ಲ, ಇದನ್ನ ನಾವು ಉಳಿಸಿಲ್ಲ ಅಂದ್ರೆ ಪ್ರಪಂಚದಲ್ಲಿ ನಾವೇನು ಉಳ್ಸಕ್ಕಾಗಲ್ಲ. ಬೆಂಗಳೂರು ಕಟ್ಟದಂತ ಪುಣ್ಯಾತ್ಮನ ಮಾಗಡಿ ನಾಡಲ್ಲಿ ನಾವು ಅದನ್ನು ಮಾಡಲೇಬೇಕಾಗತ್ತೆ ಅನ್ನೋದು ಅವರ ಒಂದು ಆದೇಶನೂ ಇದೆ, ಸಂತೋಷನೂ ಇದೆ. ಅವ್ರಿಗೆ ವ್ಯಾಪ್ತಿಗೆ ಬರುವಂತ ಸಮಯದಲ್ಲಿ ಬರ್ತೀವಿ ಅಂತ ಹೇಳಿದರೆ ಅದಕ್ಕೋಸ್ಕರ ನಾವು ನಿರಂತರ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇಷ್ಟೇ ಇದ್ರ ವಿಷಯ.
Okay, thank you.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.